ಮತ್ತು ಶಂಕುಸ್ಥಾಪನೆ ಅಂತ ಮಾಡಿದ್ದಾರೆ. ಇದು 2021-22ರಲ್ಲಿ ನಗರೋತ್ಥಾನ ಯೋಜನೆಯಲ್ಲಿ ಬಂದಿರತಕ್ಕಂಥ ಅನುದಾನ. ಆವತ್ತು ನಾವು ಜಿಲ್ಲಾ ಸಮಿತಿಯಲ್ಲಿ ಆವತ್ತಿನ ಉಸ್ತುವಾರಿ ಸಚಿವರ ಮುಂದಾಳತ್ವದಲ್ಲಿ ಇದೆಲ್ಲ ಮಂಜೂರಾತಿ ತಗೊಂಡು ಇದು ಆಕ್ಷನ್ ಪ್ಲಾನ್ ಮಾಡಿ ಎಲ್ಲೆಲ್ಲಿ ಕಾಮಗಾರಿಗಳಾಗಬೇಕು ಅಂತೇಳಿ, ಮತ್ತು ಟೆಂಡರ್ ಕೂಡ ಆಗುತ್ತೆ. ಟೆಂಡರ್ ಆಗುವ ಹಂತದಲ್ಲಿ ಚುನಾವಣೆ ಬಂತು. 2023ರಲ್ಲಿ ನಡೆದಂಥ ಕರ್ನಾಟಕ ವಿಧಾನಸಭಾ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಕೆಲಸ ಮಾಡಲಿಕ್ಕೆ ಆಗಲಿಲ್ಲ. ಕೆಲಸ ಮಾಡಲಿಕ್ಕೆ ಆಗದೇ ಇದ್ದಾಗ ಇವರು ಗೆದ್ದ ನಂತರ ಈ ಸೊನ್ನೇಗೌಡ ಅನ್ನುವಂಥ ಕಾಂಟ್ರಾಕ್ಟರ್ನ ಕರೆದು 10% ಕಮಿಷನ್ ಕೊಟ್ಟರೆ ಕೆಲಸ ಮಾಡು, 10% ಕಮಿಷನ್ ಕೊಟ್ಟರೆ ಕೆಲಸ ಮಾಡು, ಇಲ್ಲ ಅಂದರೆ ನೀನು ವಾಪಸ್ ಹೋಗು. ಇವರು ಮೂರ್ನಾಲ್ಕು ತಿಂಗಳು ಇವರ ಜೊತೆ ಸಂಧಾನ ಮಾಡ್ತಾರೆ. ವಾಪಸ್ ತಗೋ, ನೀನೊಂದು ಪತ್ರ ಕೊಡು, ಇಲ್ಲ ಅಂದ್ರೆ ನಾನು ಮಂತ್ರಿ ಇದ್ದೀನಿ, ನಾನು ಕ್ಯಾಬಿನೆಟ್ ಅಲ್ಲಿಟ್ಟು ಇದನ್ನ ರದ್ದು ಮಾಡಿಸ್ತೀನಿ, ನೀನಾಗ ನೀನು ಲೆಟರ್ ಕೊಟ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ಅಧಿಕಾರಿಗಳು ಹೇಳ್ತಾರೆ ಅವ್ರಿಗೆ, ಅಧಿಕಾರಿಗಳು ಮನವೊಲಿಸ್ತಾರೆ ಯಾರಿಗೆ, ಈ ಸೊನ್ನೇಗೌಡ ಅನ್ನುವಂಥ ಕಾಂಟ್ರಾಕ್ಟರ್ಗೆ ಏನೋ ಮಾಡಿ ಮಾತಾಡಿ ಹೋಗ್ಬಿಡಪ್ಪ ಅಂತ. ನೀವು ಸಾರ್ 10% ಕೇಳಿದ್ರೆ ನಾನು ಎಲ್ಲಿಂದ ತಂದು ಕೊಡ್ಲಿ ಸರ್ ಅಂತ ಕೇಳ್ತಾನೆ. ಈ ರೀತಿ 3-4 ತಿಂಗಳು ಸಂಧಾನಗಳು ನಡೆದು ಕಡೆಗೆ ನೀನು ಕೆಲಸ ಮಾಡೋಕೆ ಬಿಡೋದಿಲ್ಲ, ನೀನು ಕಟ್ಟಿರ್ತಕ್ಕಂಥ EMD ಹಣ ಕೂಡ ನಿನಗೆ ಸಿಗೋದಿಲ್ಲ ಅಂತೆಲ್ಲ ಬೆದರಿಕೆಗಳಾಕಿ, ಅಥವಾ ನೀನು ಮಾಡಲೇ ಇಲ್ಲ ಅಂದರೆ ನಾನು ಕ್ಯಾಬಿನೆಟಲ್ಲಿ ಇದನ್ನ ರದ್ದು ಮಾಡಿಸ್ಕೊಂಡು ಬರ್ತೀನಿ ಅಂತೇಳಿ ಬಲವಂತವಾಗಿ ಅವನಿಂದ ಒಂದು ಪತ್ರವನ್ನ ತಗೊಂಡು ಆವತ್ತು ಈ ಒಂದು ಟೆಂಡರ್ನ ರದ್ದು ಮಾಡಿ ನಾವು ನಗರಸಭೆಯಲ್ಲೇ ನಾವು ಹಾಕಿದ್ದಿದ್ದು. ನಾವು ಆಕ್ಷನ್ ಪ್ಲಾನ್ ಮಾಡತಕ್ಕಂಥ ಸಂದರ್ಭದಲ್ಲಿ ನಗರಸಭೆಯಿಂದ ಹೊರಭಾಗದಲ್ಲಿ ನಾವೆಲ್ಲೂ ಹಾಕಿರ್ಲಿಲ್ಲ. ಅವತ್ತು ನಾವೆಲ್ಲ ಕೂಡ chintamani ನಗರಸಭೆ ವ್ಯಾಪ್ತಿ ಒಳಗಡೆನೆ ಈ ಕಾಮಗಾರಿಗಳನ್ನು ಹಾಕಿದ್ವಿ. ಇವತ್ತು ಬದಲಿ ಕಾಮಗಾರಿಗಳನ್ನ ಹಾಕಿ ಆಕ್ಷನ್ ಪ್ಲಾನ್ ಮಾಡಿ ಇವತ್ತು ಟೆಂಡರ್ ಮಾಡಿ ಇವತ್ತು ವಿವಿಧ ಕಾಮಗಾರಿಗಳಿಗೆ ಉದ್ಘಾಟನೆ, ಶಂಕುಸ್ಥಾಪನೆ ಅಂತ ಮಾಡಿದ್ದಾರೆ. ಆದರೆ ನಾನು ನಿಮ್ಮ ಮೂಲಕ ನಮ್ಮ ನಗರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಆ ಒಂದು ನಾಗರಿಕರಿಗೆ ತಿಳಿಸ್ತಕ್ಕಂಥದ್ದು ಏನಂದ್ರೆ, ಇದು 2021-22ರಲ್ಲಿ ಮಂಜೂರಾಗಿರ್ತಕ್ಕಂಥದ್ದು, ಬೊಮ್ಮಾಯಿಯವರ ಕಾಲದಲ್ಲಿ ನಾನು ಶಾಸಕನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು. ಇವ್ರದ್ದು ಸಾಧನೆ ಏನು ಅಂತ ಹೇಳಿದ್ರೆ, ಇರ್ತಕ್ಕಂಥ ಕಾಮಗಾರಿಗಳನ್ನ ರದ್ದು ಮಾಡೋದು, ಬದಲಿ ವ್ಯವಸ್ಥೆ ಮಾಡೋದು, ವಿಳಂಬ ಮಾಡೋದು, ಇದು ದೊಡ್ಡ ಸಾಧನೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ನಮ್ಮ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥವರ ಸಾಧನೆ ಏನು ಅಂದ್ರೆ, ಇದನ್ನ ವಿಳಂಬ ಮಾಡಿದ್ರೆ ನಾನು ಮಾಡಿದ್ದೀನಿ, ನಾನು ತಂದಿದ್ದೀನಿ, ಅಥವಾ ಇರ್ತಕ್ಕಂಥ ಟೆಂಡರನ್ನ ರದ್ದು ಮಾಡಿ ಮರು ಟೆಂಡರ್ ಮಾಡಿದ್ರೆ ನಾನು ತಂದಿದ್ದೀನಿ, ನಾನು ಮಾಡಿದ್ದೀನಿ. ಈ ವಿಚಾರಗಳನ್ನ ಇಟ್ಕೊಂಡು ಇವತ್ತು ನಾನು 2019-20ರಲ್ಲಿ ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ 10 ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನು ತಂದಿದ್ವಿ. 10 ಕೋಟಿ ವಿಶೇಷ ಅನುದಾನ ತಂದು ಆವತ್ತು ಮಾನ್ಯ ಮುಖ್ಯಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಅವರು ಕೂಡ ಇನ್ನೂ ಮುಖ್ಯಮಂತ್ರಿ ಆಗಿರಲಿಲ್ಲ, ಆಗ್ಲೇ ಅವ್ರು ಘೋಷಣೆ ಮಾಡಿಬಿಟ್ರು, ಯಾವುದೇ ಅನುದಾನಗಳನ್ನ ಬಿಡುಗಡೆ ಆಗಬಾರ್ದು ಅಂತೇಳಿ. ಮತ್ತೆ ಅದನ್ನೆಲ್ಲ ಸ್ವಲ್ಪ ಎಳೆದ್ರು. ಎಳೆದ ಮೇಲೆ ಮತ್ತೆ ನಾನು ಬಿಟ್ಟಿಲ್ಲ. ನಮ್ಮ ಉಸ್ತುವಾರಿ ಸಚಿವರು MTB Nagaraj ಅವರಿದ್ದರು, ಅವ್ರಿಗೆ ಹೇಳಿ ಮತ್ತೆ ಅದನ್ನ ಚಾಲನೆಯನ್ನು ಕೊಟ್ವಿ. ಚಾಲನೆ ಕೊಟ್ಟರೆ ಇವತ್ತು 10 ಕೋಟಿ ರೂಪಾಯಿಗಳ ಒಂದು ಕಾಮಗಾರಿಗಳಿಗೆ ಸುಮಾರು 24-25 ಕಾಮಗಾರಿಗಳು ನಾವು ಮಾಡಿದ್ವಿ. ಅದರಲ್ಲಿ ಒಂದು 7-8 ಕಾಮಗಾರಿಗಳಾಗಿರ್ಬೋದು. ಉಳಿದ ಕಾಮಗಾರಿಗಳನ್ನ ಇವತ್ತು ಕೂಡ ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಯಾಕೆ ಬಿಡ್ತಾ ಇಲ್ಲ ಅಂದ್ರೆ 10% ಕೊಡು, 10% ಕೊಡು ಅಂತೇಳಿ ಇವತ್ತು ಕೂಡ ಬಿಡ್ತಾ ಇಲ್ಲ ಆ ಕಾಮಗಾರಿಗಳಿಗೆ. ನಾವು ಎಲ್ಲೆಲ್ಲಿ ಕನೆಕ್ಟಿಂಗ್ ರೋಡ್ಸು ಎಲ್ಲಿ ಅನುಕೂಲ ಆಗ್ತದೆ ಸಾರ್ವಜನಿಕರಿಗೆ ಇವೆಲ್ಲವನ್ನ ಕೂಡ ಯೋಚನೆ ಮಾಡಿ ನಾವು ಮಾಡಿದ್ವಿ. ಆದ್ರೆ ಇವತ್ತು ಕೂಡ ಅದನ್ನು ಕೂಡ ಬಿಡ್ತಾ ಇಲ್ಲ. ಅಂದ್ರೆ ಉದ್ದೇಶಪೂರ್ವಕವಾಗಿ ಇವರ ಒಂದು ವೈಯಕ್ತಿಕ ಕಾರಣಕ್ಕಾಗಿ ಇವರು ಹೇಳಿದ್ದನ್ನ ನಡ್ಕೊಂಡಿಲ್ಲ ಅವರು ಅಂತ ಹೇಳಿ ಈ ಕಾರಣಗಳನ್ನ ಇಟ್ಕೊಂಡು ಇವತ್ತು ವಿಳಂಬ ಮಾಡುವಂಥದ್ದು. ಇವತ್ತು 19-20ರಲ್ಲಿ ಟೆಂಡರ್ ಆಗಿರ್ತಕ್ಕಂಥದ್ದು ಇವತ್ತುವರೆಗೂ ಕೂಡ ಆ ಕಾಮಗಾರಿಗಳು ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಆದ್ರೆ ನಿಮ್ಮ ವೈಯಕ್ತಿಕ ನಿಮ್ಮ ಸ್ವಾರ್ಥಕ್ಕಾಗಿ ನೀವು ಕೇಳಿದಷ್ಟು ಅವ್ರು ಕೊಟ್ಟಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು ನೀವು ಅವ್ರನ್ನ ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ, ನಿಮ್ಗೆ ಯೋಗ್ಯತೆ ಇಲ್ಲ. ಹಾಗಾಗಿ ಇವತ್ತು ಇದು ಕೂಡ ಸಾರ್ವಜನಿಕರ ಗಮನಕ್ಕೆ ತರಬೇಕು ಅನ್ನುವಂಥ ಒಂದು ವಿಚಾರ. ಮತ್ತು